ಸರಸ್ವತಿ ನದಿ ತೀರದಿಂದ ಪ್ರತಿಷ್ಠಾನ ನಗರದತ್ತ ಪಯಣ. ಉತ್ತರದಿಂದ ದಕ್ಷಿಣಕ್ಕೆ ಅರಣ್ಯ ಗುಡ್ಡಗಳು, ಸಣ್ಣ ಮಡುಗಳು, ಕಿರುತೊರೆಗಳು. ಗಾಲವ ಮತ್ತು ಮಾಧವಿಯ ಮಧ್ಯೆ ಮಾತಿಲ್ಲ. ಹಕ್ಕಿಗಳು, ಜಿಂಕೆಗಳು, ಕಪಿಗಳು ಅವರ ಬದಲಿಗೆ ಮಾತಾಡುತ್ತವೆ. ಪ್ರಕೃತಿ ನಗುತ್ತದೆ. ವ್ಯಥೆಯಿಂದ ಆಯಾಸದಿಂದ ಗಾಲವ ಕುಗ್ಗಿ ಹೋಗಿದ್ದ. ಗುರುದಕ್ಷಿಣೆ ಸಲ್ಲಿಸಿ ತಾನು ಪೂರ್ಣ ಋಣಮುಕ್ತನಾದೆ ಎಂಬ ಹಿಗ್ಗು ಒಂದೆಡೆಗಾದರೆ, ಈ ಹುಡುಗಿಗೆ ದುಃಖ ಉಂಟು ಮಾಡಿದೆ ಎಂಬ ಬೇಸರ ಒಂದೆಡೆ. ಅಗಲುವ ಮುನ್ನ ಅವಳೊಡನೆ ಒಂದೆರಡು ಒಳ್ಳೆಯ ಮಾತನಾಡಬೇಕು ಎಂದುಕೊಳ್ಳುತ್ತಾ ಗಾಲವ ನುಡಿದ. ಮಾಧವಿ, ನೀನು ಮೂರು ಜನ ರಾಜರ್ಷಿಗಳಿಂದಲೂ ಓರ್ವ ಬ್ರಹ್ಮರ್ಷಿಯಿಂದಲೂ ಸಂಸಾರ ಸುಖವನ್ನುಂಡು 4 ಪುತ್ರರನ್ನ ಪಡೆದು ಇನ್ನೂ ಕನ್ಯೆಯಂತೆಯೇ ಇದೀಯ. ನನ್ನನ್ನು ಸಹ ಗುರುದಕ್ಷಿಣೆಯ ಭಾರದಿಂದ ಮುಕ್ತನನ್ನಾಗಿ ಮಾಡಿದೆ. ನಿನಗೆ ಅಖಂಡವಾಗಿ ಕೀರ್ತಿ ಬರಲಿ, ನಿನಗೆ ಶುಭವಾಗಲಿ. ಮಾಧವಿ ಕೆರಳಿ ಕೇಳಿದಳು, ನಿಮ್ಮ ಆಶೀರ್ವಾದಕ್ಕೆ ಅರ್ಥ ಆದರೂ ಇದೆಯೇನು? ನನ್ನ ಬಾಳು ಚೂರ್ಚೂರಾಗುವ ಹಾಗೆ ಮಾಡಿದೋರು ನೀವು. ಗುರುದಕ್ಷಿಣೆನ ನೀವು ಕೊಡ್ದಿದ್ರೆ ಏನಾಗ್ತಿತ್ತು? ಗಾಲವ ಆಶ್ಚರ್ಯದಿಂದ ಅವಳತ್ತ ನೋಡ್ತಾ ಅಂದ, ಗುರುದಕ್ಷಿಣೆ ಸಲ್ಲಿಸದ ಹೊರತು ವಿದ್ಯೆಗೆ ಸಿದ್ಧಿ ಲಭಿಸೋದಿಲ್ಲ ಅನ್ನೋದು ಗೊತ್ತಿಲ್ವಾ ನಿಂಗೆ? ನಿಮ್ಮ ಕುದುರೆಗಳಿಗಾದ ಗತಿ ಗೊತ್ತಿದೆಯಾ ನಿನಗೆ ಎಂದಳು ಮಾಧವಿ. ಕೊಡೋದು ನನ್ನ ಧರ್ಮ, ಅವುಗಳ ಗತಿ ನನ್ನ ಜವಾಬ್ದಾರಿ ಅಲ್ಲ. ಮಾಧವಿ ಸ್ವಲ್ಪ ಹೊತ್ತು ಸುಮ್ಮನೆ ನಡೆದಳು. ಗಾಲವನ ಬಗ್ಗೆ ಅವಳ ಮನಸ್ಸಿನಲ್ಲಿ ಏಳುತ್ತಿದ್ದ ದ್ವೇಷ ತಿರಸ್ಕಾರಗಳು ಒತ್ತಿಕೊಂಡು ಬಂದು ಅವಳ ಉಸಿರುಗಟ್ಟಿಸಿದವು. ತನ್ನ ಕ್ರೋಧವನ್ನೆಲ್ಲ ಹೊರಹಾಕದ ಹೊರತು ತನ್ನ ಮನಸ್ಸಿಗೆ ಶಾಂತಿ ಇಲ್ಲ ಎನಿಸಿತು ಅವಳಿಗೆ. ನಿನ್ನ ತಪಸ್ಸಿನಿಂದ ಅಥವಾ ನೀವು ಮಾಡಿಸೋ ಯಾಗ ಇಷ್ಟಿಗಳಿಂದ ಜಗತ್ತು ಉದ್ಧಾರ ಆಗುತ್ತೆ ಅಂತ ತಿಳ್ಕೊಂಡಿದ್ದೀರಾ ಎಂದು ಕಟುವಾಗಿ ಕೇಳಿದಳು. ಜಗತ್ತಿನಲ್ಲಿರೋ ಸಹಸ್ರಾರು ಋಷಿಗಳಲ್ಲಿ ನಾನೂ ಒಬ್ಬ, ನನ್ನೊಬ್ಬನಿಂದ ಯಾವುದೂ ಉದ್ಧಾರ ಆಗೋದಿಲ್ಲ ಎಂದ ಗಾಲವ. ಅಂದಮೇಲೆ ಒಬ್ಬ ಹೆಣ್ಣು ಮಗಳನ್ನ ಯಾಕೆ ಇಂಥ ಚಿತ್ರಹಿಂಸೆಗೆ ಗುರಿ ಮಾಡಿದ್ದಿ? ನನ್ನನ್ನು ಅಯ್ಯೋ ಅನಿಸಿದ್ದಕ್ಕೆ ಪ್ರಪಂಚದ ಯಾವ ಹೆಂಗಸು ಯಾವ ಕಾಲಕ್ಕೂ ನಿನ್ನನ್ನು ಕ್ಷಮಿಸೋಲ್ಲ ಎಂದು ಮಾಧವಿ ಆವೇಶದಿಂದ ಒದರಿದಳು. ಗಾಲವ ಮತ್ತಷ್ಟು ಕುಸಿದ. ಅವಳು ತನಗೆ ಶಾಪ ಕೊಡುತ್ತಿದ್ದಾಳೆ ಅನಿಸಿತು. ಮಾಧವಿಗೆ ಅಂಥ ತಪಸ್ಸಿನ ಶಕ್ತಿ ಇಲ್ಲ ಎಂಬುದು ಅವನಿಗೆ ಗೊತ್ತು. ಆದರೂ ವಿಶ್ವಾಮಿತ್ರನ ಮಡದಿಯಾಗಿದ್ದವಳು ಯಾವ ಶಕ್ತಿ ಗಳಿಸಿಕೊಂಡಿದ್ದಾಳೋ ಏನೋ ಎಂಬ ಭಯವೂ ಆಯಿತು. ಆಗಲಿ, ಶಾಪವಾದರೆ ಆಗಲಿ, ಕಾಡಿಗೆ ಹೋಗಿ ನನ್ನಿಂದ ಅರಿಯದೇ ಆದ ಎಲ್ಲ ಪಾಪಗಳಿಗೆ ತಪಸ್ಸಿನಿಂದ ಪ್ರಾಯಶ್ಚಿತ್ತ ಮಾಡಿಕೊಳ್ಳುತ್ತೇನೆ ಎಂದು ಯೋಚಿಸಿದ. ಕಾಡು ಕಳೆದು ಮರಳು ಕಾಣಿಸಿತು. ಅದರಾಚೆಗೆ ಗಂಗಾ ನದಿ, ಅದನ್ನು ದಾಟಿ ನಗರವನ್ನು ತಲುಪಬೇಕು. ಸುಮಾರು 5 ವರ್ಷಗಳಿಗೆ ಹಿಂದೆ ಇದೇ ಸಮಯದಲ್ಲಿ ನದಿ ದಾಟಿದ್ದ ನೆನಪಾಯಿತು ಮಾಧವಿಗೆ. ಆಗ ತಾನಿನ್ನೂ ಮುಗ್ಧ ಬಾಲೆ, ಈಗ ಜೀವನದ ಕಹಿ ಸಿಹಿಯನ್ನೆಲ್ಲ ಉಂಡ ಹೆಂಗಸು. ದಡದಲ್ಲಿದ್ದ ಅಂಬಿಗ ಹಿಂದಿದ್ದವನಲ್ಲ. ನದಿ ದಾಟಿಸೋಕೆ ಒಂದು ವರಹ ಕೊಡಬೇಕು ಎಂದ ಆತ. ಆಗ್ಲಿ ಕೊಡೋಣ ಅಂತೆ, ನಾವು ಹೋಗ್ತಿರೋದು ಅರಮನೆಗೆ, ವಾಪಸ್ಸು ಬರುವಾಗ ನಿನಗೆ 3 ವರಹ ಕೊಡ್ತೀನಿ ಎಂದು ಗಾಲವ ನುಡಿದ. ನದಿ ಪ್ರಶಾಂತವಾಗಿತ್ತು. ಆಗಸದಲ್ಲೂ ಬಿಸಿಲು ಬೇಗೆಯಲ್ಲೂ ಹರಿಯುವ ನೀರಿನ ಶಬ್ದ ಬಿಟ್ಟರೆ ಉಳಿದದ್ದೆಲ್ಲ ನೀರವ.
ಇನ್ನು ಚಾರುನೇತ್ರೆಯ ಅವ್ವೆಯರನ್ನ ನೋಡ್ತೇನೆ ಎಂದು ಮಾಧವಿಗೆ ಹಿಗ್ಗಾಯಿತು. ಆದರೆ ಮರುಕ್ಷಣ ಸಂಕಟ ಒತ್ತಿ ಬಂತು. ತನ್ನನ್ನು ಈ ಸ್ಥಿತಿಯಲ್ಲಿ ಅವರು ನೋಡಿದರೆ. ಮಗು, ನಿನಗಿರುವುದೊಂದೇ ರಕ್ಷೆ, ಅದು ಧೈರ್ಯ. ನಾನು ನಿನ್ನ ಜೊತೆ ಬರ್ತೀನಿ ಮಾಧವಿ. ಬೇಡ, ಕಷ್ಟ ನನ್ನ ಪಾಲಿಗೆ ಮಾತ್ರ ಇರಲಿ, ಸುಖ ಏನಿದ್ದರೂ ನಿನ್ನನ್ನು ಕರೆದೊಯ್ಯುತ್ತಿದೆ. ಈಗ ಆ ಧೈರ್ಯ ಇಲ್ಲ ಚಾರು ಎಂದು ಹೇಳಿದ ಮಾತುಗಳು ನೆನಪಾದವು. ಅಂಬಿಗ ಕೇಳಿದ, ಯಾಗ ಮಾಡಬೇಕಂತ ಬರ್ತಿದ್ದೀರಾ ಸ್ವಾಮಿ? ಇಲ್ಲ, ಹೀಗೆ ರಾಜರ ಹತ್ರ ಕೆಲಸ ಇತ್ತು. ಹರ್ಯಶ್ವನ ಅರಮನೆಯ ಓಲಗ ಶಾಲೆ ಉಪ್ಪರಿಗೆಯ ಕೆಳಗೆ ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಕುಣಿಯುವ ನರ್ತಕಿ. ಮಂತ್ರಿಗಳ ಪಕ್ಕ ಕುಳಿತಿರುವಾತ ಯಾರೇ? ಅವನ ಮಂತ್ರಿಗಳ ಒಬ್ಬನೇ ಮಗ. ಮಾಧವಿ ಕುಳಿತ ತಡೆಯಿಂದ ಮಿಸುಕಿದಳು. ವಸುಮಂತ ಈಗ ಹೇಗಿರುವನೋ? ಅವನಿಗೀಗ 4 ವರ್ಷ. ಉದ್ಯಾನದಲ್ಲಿ ಆಡುತ್ತಿರಬಹುದು, ಇಲ್ಲ ಮಹಾರಾಣಿಯ ಮಡಿಲಿನಲ್ಲಿ ಕುಳಿತಿರಬಹುದು. ಅಮ್ಮ ಎಂದು ಯಾರನ್ನ ಕರೆಯುತ್ತಾನೋ ಏನೋ. ಕನಕಾಂಬ್ರಿ, ಇದು ನನ್ನ ಮಗುವಲ್ಲ, ನಿನ್ನದು. ಅವಳ ಗಂಟಲೊತ್ತಿ ಬಂತು. ನೆನಪುಗಳ ಹೀಗ್ಯಾಕೆ ಹಿಂಸೆ ಕೊಡುತ್ತಿವೆ? ಇವನ್ನೆಲ್ಲ ಮರ್ತು ಬಿಡಬೇಕು ಎಂದು ದೋಣಿ ಸೀಳುತ್ತಾ ಮುಂದೆ ನಡೆಯುವ ನೀರನ್ನೇ ನೋಡತೊಡಗಿದಳು. ದೇವತೆಗಳು ಆಶೀರ್ವದಿಸಿ ಕೊಟ್ಟ ಪಾಯಸ ಆ ಕಲಶದಲ್ಲಿದೆ. ಅದನ್ನು ನಿನ್ನ ರಾಣಿಯರಿಗೆ ಕೊಡು ಮಹಾರಾಜ. ಮಾಧವಿ, ಪಾಯಸ ಕುಡಿದ್ಯಾ? ಇಲ್ಲ, ನನಗೆ ಸಿಕ್ಕಿಲ್ಲ. ಪಾಯಸ ಕುಡಿದ್ರೆ ಮಾತ್ರ ಮಕ್ಕಳಾಗ್ತಾರ. ಎಲ್ಲ ಪಾಯಸವನ್ನು ಸತ್ಯವತಿ ಕುಡ್ದಿದ್ಲು. ಆದರೆ ಪ್ರತರ್ದನ ಹುಟ್ಟಿದುದು ತನಗೆ. ಅಂಥ ಮಗನ ತಾಯಿಯಾಗಿ ಈಗ ತಾನು ಯಾರೂ ಗತಿ ಇಲ್ಲದ ಭಿಕಾರಿ. ಅದರಲ್ಲಿ ದಿವೋದಾಸನದಾದರೂ ಏನು ತಪ್ಪಿದೆ? ಚನ್ನರಸಿ ಎಂದು ಕರೆದ ಉಶೀನರ, ನನ್ನ ಮಕ್ಕಳಿಗೆ ವಿಷ ಕೊಟ್ಯಾ, ನಿನ್ನ ಕೈ ಸೇದಿ ಹೋಗ ಎಂದು ಆಪಾದಿಸಿದಳು ಅವನ ಮಹಾರಾಣಿ. ಕಾಮನ್ನ ಬೇಕಾದ ಹಾಗೆ ಸವಿದೋಳು ನೀನು, ಅದಕ್ಕೆ ನಿನಗೆ ಬಯಕೆ ಇಲ್ಲ. ಆದರೆ ನನಗಿರುವ ಹಸಿವು ಹಲವು ವರ್ಷಗಳದ್ದು ಎಂದು ವಿಶ್ವಾಮಿತ್ರ. ತನ್ನ ಬದುಕಿನಲ್ಲಿ ಸಾಗಿ ಬಂದವರು ಎಷ್ಟು ತೆರದ ಜನರು ಎಂದು ಮಾಧವಿ ಯೋಚಿಸ್ತಿದ್ಲು. ಪ್ರತಿಷ್ಠಾನ ನಗರದ ಕಡೆಯಿಂದ ದೋಣಿಯೊಂದು ಬಂದು ಇವರ ಪಕ್ಕದಲ್ಲೇ ಹಾದು ಹೋಯಿತು. ಅದರಲ್ಲಿ ಕುಳಿತಿದ್ದವರು ಕುತೂಹಲದಿಂದ ಗಾಲವನನ್ನ ಮಾಧವಿಯನ್ನ ನೋಡಿದರು. ಅಂಬಿಗರು ಪರಸ್ಪರ ಮಾತನಾಡಿಕೊಂಡು ನಕ್ಕರು. ದೂರದಲ್ಲಿ ಕಾಣುತ್ತಿದ್ದ ಅರಮನೆಯ ಗೋಪುರಗಳನ್ನು ಮಾಧವಿ ಕಣ್ಣರಳಿಸಿ ನೋಡಿದಳು. ದೋಣಿ ದಡಕ್ಕೆ ಬಂದು ನಿಂತಿತು. ಯಯಾತಿಯ ಓಲಗ ಮುಗಿದಿತ್ತು. ಓಲಗ ಶಾಲೆ ಖಾಲಿಯಾಗಿದ್ದರೂ ರಾಜ ಮಂತ್ರಿಗಳು ಯಾವುದೋ ಸಮಾಲೋಚನೆ ಮಾಡುತ್ತಾ ಇನ್ನೂ ಅಲ್ಲಿಯೇ ಕುಳಿತಿದ್ರು. ಆಗ ಮುನಿಗಳೊಬ್ಬರು ಬಂದಿದ್ದಾರೆ ಎಂದು ಕಾವಲು ಭಟ ಹೇಳಿದ. ಇಷ್ಟು ಹೊತ್ತಿನಲ್ಲಿ ಯಾವ ಮುನಿ ಎಂದುಕೊಳ್ಳುತ್ತಾ ಯಯಾತಿ ಒಳಗೆ ಕರೆದುಕೊಂಡು ಬಾ ಎಂದು ಆಜ್ಞಾಪಿಸಿದ. ಒಳಗೆ ಬಂದ ಗಾಲವನನ್ನ ನೋಡಿದೊಡನೆ ಯಯಾತಿಗೆ ಅವನ ಗುರುತು ಹತ್ತಿತು. ಅವನ ಹಿಂದೆಯೇ ನಾರುಡಿಗೆಯಲ್ಲಿ ಒಳಬಂದ ಮಗಳು ಮಾಧವಿಯನ್ನ ನೋಡಿ ಅವನು ದಿಗ್ಭ್ರಾಂತನಾದ. ಅವಳೇ, ಸಂಶಯವಿಲ್ಲ. 5 ವರ್ಷಗಳ ಹಿಂದೆ ಅವಳು ಊರು ಬಿಟ್ಟ ದಿನಕ್ಕೂ ಇಂದಿಗೂ ಅವಳ ಹೊರರೂಪದಲ್ಲಿ ಯಾವ ಬದಲಾವಣೆಯೂ ಆಗಿಲ್ಲ. ಮಾಧವಿಯನ್ನ ದಾನ ಕೊಟ್ಟ ಬಳಿಕ ಅವಳ ಬಗ್ಗೆ ಯಾವ ವಿಚಾರವೂ ತಿಳಿಯದ ಅವನು ಪರಿತಪಿಸಿದಿತ್ತು. ಈಗ ಅವಳೇ ಅವನ ಎದುರಿಗೆ ನಿಂತಾಗ.
ಯಯಾತಿ ಸಿಂಹಾಸನದಿಂದಿಳಿದು ಮಗಳ ಬಳಿ ಬಂದು ವಾತ್ಸಲ್ಯದಿಂದ, ಮಾಧವಿ, ಚೆನ್ನಾಗಿದ್ದೀಯಾ ಮಗು ಎಂದು ಕೇಳಿದ. ಇನ್ನೂ ಜೀವಂತವಾಗಿದ್ದೀನಿ ಅಪ್ಪ ಅಂದಳು. ನಿನ್ನ ದಾನ ಕೊಟ್ಟ ಮೇಲೆ ಈ 5 ವರ್ಷ ನಾನೆಷ್ಟು ಕೊರಗಿದ್ದೀನಿ ಅನ್ನೋದನ್ನು ಆ ದೇವರಿನೊಬ್ಬನೇ ಬಲ್ಲ ಎಂದ ಯಯಾತಿ. ಆ ಮಾತಿನಲ್ಲಿ ನಿಜಾಂಶ ಎಷ್ಟು ಎನ್ನುವಂತೆ ಮಾಧವಿ ತಲೆ ಎತ್ತಿ ತಂದೆಯನ್ನ ನೋಡಿದ್ಲು. ಅವಳ ತೀಕ್ಷ್ಣ ದೃಷ್ಟಿಯನ್ನ ಎದುರಿಸಲಾರದೆ ಅಪರಾಧಿ ಮನೋಭಾವದಿಂದ ಯಯಾತಿ ನುಡಿದ. ನಿನ್ನ ಅರಮನೆ ನೀನು ಹೋದಾಗ ಹೇಗಿತ್ತೋ ಹಾಗೆ ಇದೆ. ಮಾಧವಿ ಬಂದಾಗ ಉಪಯೋಗಿಸೋಕೆ ಬೇಕಾಗುತ್ತೆ, ದಿನವೂ ಸ್ವಚ್ಛ ಮಾಡಿ ಅಂತ ಆಜ್ಞೆ ಮಾಡ್ತಿದ್ದೆ. ಪಕ್ಷಕ್ಕೊಂದು ಬಾರಿಯಾದರೂ ಅಲ್ಲಿಗೆ ಹೋಗಿ ಬರದಿದ್ರೆ ನನಗೆ ಸಮಾಧಾನನೇ ಇರ್ತಿರ್ಲಿಲ್ಲ. ಹೋಗು ಮಗು, ಅಂತಃಪುರಕ್ಕೆ ಹೋಗು, ದಣಿದಿದ್ದಿ, ವಿಶ್ರಮಿಸಿಕೋ, ಆಮೇಲೆ ಕುಳಿತು ಮಾತಾಡೋಣ ಎಂದ. ಯಯಾತಿ ಮಗಳನ್ನ ಅಂತಃಪುರಕ್ಕೆ ಕಳುಹಿಸಿದ. ಅನಂತರ ಗಾಲವನ ಕಡೆ ತಿರುಗಿ, ಮುನಿವರ್ಯರಿಗೆ ಮನ್ನಿಸಬೇಕು, ದಯವಿಟ್ಟು ಆಸೀನರಾಗಿ ಎಂದು ಕನಕಪೀಠವೊಂದನ್ನು ತೋರಿಸಿದ. ಏಕಾಂತದಲ್ಲಿ ಮಹಾರಾಜರ ಹತ್ತಿರ ಮಾತನಾಡಬೇಕಿತ್ತು ಎಂದ. ಗಾಲವ, ಅಪ್ಪಣೆ, ನಾನು ಬರ್ತೀನಿ ಎಂದು ನುಡಿದು ಮಂತ್ರಿ ಓಲಗ ಶಾಲೆಯಿಂದ ಹೊರಬಿದ್ದ. ಕ್ಷಣಕಾಲ ಓಲಗ ಶಾಲೆಯಲ್ಲಿ ಮೌನ ಆರಂಭಿಸಿತು. ಹೇಗೆ ಆರಂಭ ಮಾಡಬೇಕೆಂದು ತಿಳಿಯದೆ ಗಾಲವ ಚಡಪಡಿಸಿದ. ಯಯಾತಿ ಕುತೂಹಲದಿಂದ ಪ್ರಶ್ನಿಸಿದ, ನಿಮ್ಮ ಗುರುದಕ್ಷಿಣೆ ಸಲ್ಲಿಸಿ ಆಯಿತೆ? ಮಾಧವಿಯನ್ನ ಯಾವ ರಾಜ ಪರಿಗ್ರಹಿಸಿದ? ಈಗ್ಯಾಕೆ ನಾರುಡಿಯಲ್ಲಿ ಅವಳಿಲ್ಲಿಗೆ ಬಂದಿದ್ದಾಳೆ? ಗಾಲವ ತಡೆದು ತಡೆದು ಆ 5 ವರ್ಷಗಳಲ್ಲಿ ನಡೆದದ್ದನ್ನೆಲ್ಲವನ್ನ ವರದಿ ಮಾಡಿದ. ಅದನ್ನು ಕೇಳ್ತಾ ಕೇಳ್ತಾ ಯಯಾತಿಯ ಕೋಪ ಏರ್ತಾ ಹೋಯಿತು. ಗಾಲವ ಮುನಿಯಲ್ಲ ಆಗಿದ್ದರೆ ಅವನಿಗೆ ಎಂಥ ಶಿಕ್ಷೆ ಗಾಲವ ಮುನಿಯಲ್ಲವಾಗಿದ್ದರೆ ಅವನಿಗೆ ಎಂಥ ಶಿಕ್ಷೆ ವಿಧಿಸಲು ರಾಜ ಹಿಂದೆಗೆಯುತ್ತಿರಲಿಲ್ಲ. ಗಾಲವ ಮಾತು ನಿಲ್ಲಿಸಿದಾಗ ಯಯಾತಿ ಕೂಗಾಡಿದ, ನೀವು ಮುನಿಗಳಲ್ಲ, ಕಟುಕರು. ಏನೂ ತಿಳಿಯದ ಹುಡುಗಿನ ಕರ್ಕೊಂಡೋಗಿ ಇಷ್ಟು ಜನರಿಗೆ ಅವಳನ್ನು ಮಾರಿ ಅವಳ ಬಾಳನ್ನೆಲ್ಲ ಹಾಳು ಮಾಡಿಬಿಟ್ಟಿರಿ. ನಿಮಗೆ ಏನು ಶಿಕ್ಷೆ ಕೊಟ್ಟರೂ ಕಡಿಮೆಯೇ. ಗಾಲವನು ಕೆರಳಿ ನುಡಿದ, ಈ ಅಪರಾಧದಲ್ಲಿ ನಿನ್ನದೂ ಪಾಲಿದೆ ಮಹಾರಾಜ. ನೀನು ದಾನ ಕೊಡದೇ ಇದ್ದರೆ ನಾನವಳನ್ನು ಎಲ್ಲೂ ಕರ್ಕೊಂಡು ಹೋಗೋಕೆ ಆಗ್ತಿರ್ಲಿಲ್ಲ ಅಲ್ವಾ? ಯಯಾತಿ ಯೋಚಿಸುತ್ತಾ ಕುಳಿತ. ಮೇಲೆದ್ದು ಶತಪಥ ಹಾಕಿದ. ನೋಡಿ, 4 ಜನರ ಜೊತೆ ಬದುಕಿ ಬಂದ ಮಗಳನ್ನ ತೌರಿನಲ್ಲಿ ನಾನು ಹೇಗೆ ಇಟ್ಟುಕೊಳ್ಳೋಕಾಗುತ್ತೆ?
ಇಲ್ಲದ ಅಪವಾದಕ್ಕೆ ಗುರಿಯಾಗೋದು ನನಗಿಷ್ಟ ಇಲ್ಲ. ಆ ಮಗು ನನ್ನನ್ನು ಕ್ಷಮಿಸಬೇಕಾದ್ರೆ ಅವಳ ಬಾಳಿಗೊಂದು ದಾರಿ ಮಾಡಬೇಕು. ಕ್ಷತ್ರಿಯ ಧರ್ಮದ ಪ್ರಕಾರ ಅವಳಿಗೆ ಸ್ವಯಂವರ ಮಾಡೋದೊಂದೇ ಇರೋ ದಾರಿ. ಇನ್ನು ನೀನು ಬೇಕಾದ್ ಮಾಡ್ಕೋ ಮಹಾರಾಜ, ಅದು ನನಗೆ ಸಂಬಂಧಿಸಿದುದಲ್ಲ. ಮಾಧವಿಯನ್ನ ನಿನಗೆ ಹಿಂತಿರುಗಿ ಕೊಟ್ಟಿದ್ದೇನೆ. ನನ್ನ ಕರ್ತವ್ಯ ಮುಗೀತು. ನನಗೆ ಹೊರಡೋದಕ್ಕೆ ಅಪ್ಪಣೆ ಕೊಡು. ಗಾಲವನ ಮೇಲೆ ಎಷ್ಟೇ ಕೋಪ ಇದ್ದರೂ ಯಯಾತಿ ಅತಿಥಿ ಸತ್ಕಾರವನ್ನು ಮರೆಯುವ ಹಾಗಿರಲಿಲ್ಲ. ಇವತ್ತು ನಮ್ಮಲ್ಲಿ ವಿಶ್ರಾಂತಿ ತೆಗೆದುಕೊಂಡು ಮುಂದೆ ಹೋಗಿ. ಕೋಪದಲ್ಲಿ ನಾನಾಡಿದ ಮಾತಿಗೆ ಕ್ಷಮಿಸಿಬಿಡಿ. ಏಕೋ ಇದು ನಿಮ್ಮಲ್ಲಿರಲಿ ಎಂದು ವರಹ ತುಂಬಿದ ಚೀಲವೊಂದನ್ನು ಎತ್ತಿ ಗಾಲವನಿಗೆ ಕೊಟ್ಟ. ಅಂತಃಪುರದಲ್ಲಿ ದೇವಯಾನಿಗೆ ಯಯಾತಿ ನಡೆದದ್ದನ್ನೆಲ್ಲ ವಿವರಿಸಿದ. ಮಾಧವಿ ಹಿಂತಿರುಗಿ ಬಂದಳೆಂದು ದೇವಯಾನಿಗೆ ಆಶ್ಚರ್ಯ, ಮತ್ಸರ. ಮಗಳಿಗೆ ಸ್ವಯಂವರ ಏರ್ಪಡಿಸುವ ವಿಚಾರ ಹೇಳಿದಾಗ ದೇವಯಾನಿ ಅದನ್ನು ವಿರೋಧಿಸಿದಳು. 4 ಮಕ್ಕಳ ತಾಯಿ ಅಂತೀರಿ, ಅವಳಿಗೆ ಸ್ವಯಂವರ ಮಾಡೋದು ನಾಚಿಕೆಗೇಡು. ಅವಳು 4 ಮಕ್ಕಳ ತಾಯಿ ಅಂತ ನಾವು ಹೇಳ್ಕೊಂಡು ಬರಬೇಕಾಗಿಲ್ಲ ಅಲ್ಲ ಎಂದ ಯಯಾತಿ. ಹೇಳ್ದೇ ಇದ್ರೂ ನಾಳೆ ಗೊತ್ತೇ ಆಗುತ್ತೆ. ನೀನು ಸುಮ್ಮನಿರು ದೇವಯಾನಿ. ಹಿಂದೆ ನಿನ್ನ ಮಾತನ್ನ ಕೇಳಿಕೊಂಡು ಮಾಧವಿಯನ್ನ ಅಡವಿ ಪಾಲು ಮಾಡಿದೆ ನಾನು. ಒಂದು ತಪ್ಪು ಮಾಡಿದ್ದೀನಿ, ಅದನ್ನು ತಿದ್ದಿಕೊಳ್ಳಲು ಅವಕಾಶ ಕೊಡು. ತಂದೆಯಾದೋನು ಮಾಡಬೇಕಾದ ಧರ್ಮ ಮಾಡ್ತೀನಿ. ಸ್ವಯಂವರ ಏರ್ಪಡಿಸಿ ಅವಳನ್ನು ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಕೊಡ್ತೀನಿ. ದೇವಯಾನಿ ದುರದುರನೆ ಗಂಡನನ್ನ ನೋಡಿದಳು. ಮಾಧವಿ ಅಂತಃಪುರದೊಳಗೆ ಕಾಲಿರಿ.